ಗುತ್ತಿಗೆದಾರ ಶಿವಾನಂದ ಕುನ್ನೂರ ಕೊಲೆಗೆ ಬಿಗ್ ಟ್ವಿಸ್ಟ್ ದೊರೆತಿದ್ದು, ಆರೋಪಿ ಅಶ್ರಫ್ ಮಾತನಾಡಿದ್ದಾನೆ ಎನ್ನಲಾದ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಆರೋಪಿಯನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಹಾವೇರಿ ಎಸ್ಪಿ ಅಂಶುಕುಮಾರ್, ಆರೋಪಿಗಳ ಪತ್ತೆಗೆ ನಾಲ್ಕು ಟೀಮ್ ರಚಿಸಿ ಎಲ್ಲಾ ಕಡೆ ಕಳಿಸಿದ್ವಿ. ಟೋಟಲ್ ಐದು ಜನ ಅರೆಸ್ಟ್ ಆಗಿದ್ದಾರೆ. ನಾಗರಾಜ್ ಹಾಗೂ ಅಶ್ರಫ್ ಕೊಂಡೋಜಿ ಕ್ರಾಸ್ ಬಳಿ ಅರೆಸ್ಟ್ ಆಗಿದ್ರು. ಈ ವೇಳೆ ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ನೋಡಿದ್ರು. ಸಿಪಿಐ ಸತ್ಯಪ್ಪ ಹಾಗೂ ಪಿಎಸ್ಐ ವಸಂತ್ ಆನೆಕಿವಿ ಅವರು ತಮ್ಮ ರಕ್ಷಣೆಗಾಗಿ ಆರೋಪಿಗಳ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿ ರವಿ ಹಾಗೂ ಹರೀಶ್ ಮೇಲೆ ಹಲ್ಲೆಯಾಗಿದೆ. ಆರೋಪಿಗಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಹುಬ್ಬಳ್ಳಿಗೆ ರವಾನೆ ಮಾಡಲಾಗಿದೆ ಎಂದರು.
ಹಾಂ, ಆಯ್ತು. ಸ್ವಲ್ಪ ಹಿಂದೆ ಬರ್ರಿ, ಎಲ್ಲರೂ ಬರಲ್ಲೇನ? ನಾ ಅದನ್ನೇ ಹೇಳಕತ್ತೀನಿ. ನಾನು ಹೇಳಿದ್ರೆ ಪ್ರಕಾಶ್ ಹೇಳಿದ್ರ ಅಷ್ಟ. ಎಲ್ಲರಿಗೂ ಬರ್ತದ, ಬರ್ರಿ, ಸ್ವಲ್ಪ ಹಿಂದ್ ತಗೋರಿ ಆರಾಮಾಗಿ.
ತಗೋ ಆತ ಯಾರು ಬಣತ್ರ ನಿನ್ ತಗೋ.
ಆರೋಪಿ ಪತ್ತೆ ಬೆನ್ನಲ್ಲೇ ಅವರಿಗೆ ಚಾಕು ಚೂರಿ ತೋರಿಸಲು ಬೆದರಿಕೆ ಹಾಕಿದ ಆರೋಪಿಗಳಿಗೆ ಪೊಲೀಸ್ ಆತ್ಮರಕ್ಷಣೆಗಾಗಿ ಫೈರಿಂಗ್ ಮಾಡಿದ್ದಾರೆ. ಕೊಲೆ ಪ್ರಕರಣದ ಆರೋಪಿ ಅಶ್ರಫ್ ಮಾತನಾಡಿದ್ದಾನೆ ಎನ್ನಲಾದ ಮೊಬೈಲ್ ಸಂಭಾಷಣೆಯ ಆಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿದೆ. ಶಿವಾನಂದ ಹಾಗೂ ಇತರರು ನನ್ನನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ್ರು. ನನ್ನನ್ನ ಕೊಲೆ ಮಾಡಲು ಹುಬ್ಬಳ್ಳಿಯ ಹುಡುಗರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಪಾರಿ ನೀಡಿದ್ರು. ಹೀಗಾಗಿ ಶಿವಾನಂದನನ್ನ ಕೊಲೆ ಮಾಡಿದ್ದೇವೆ ಎಂದು ಅಶ್ರಫ್ ಹೇಳಿಕೊಂಡಿದ್ದಾನೆ. ಬಳಿಕ ಆರೋಪಿ ಅಶ್ರಫ್ ತನ್ನ ಕುಟುಂಬವನ್ನ ಸುರಕ್ಷಿತವಾಗಿ ನೋಡಿಕೊಳ್ಳುವಂತೆಯೂ ಮಾತನಾಡಿದ್ದಾನೆ.
ಅಲ್ಲಿ ವಿಕ್ಟಿಮ್ ಶಿವಾನಂದ್ Kunnur, age thirty nine years, Shiggaon ಮತ್ತು ನಾಗರಾಜ್, ಈ ಇಬ್ಬರು ನಡುವೆ ಸಿವಿಲ್ ಡಿಸ್ಪ್ಯೂಟ್ ಇತ್ತು. ಈ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧಪಟ್ಟ ಇವರು ನಾಗರಾಜ್ ಒಂದು ಟೀಮ್ ಮಾಡಿ ಇವರ ಮೇಲೆ ಅರೌಂಡ್ ಟೂ ಫೋರ್ಟಿ ಫೈವ್ಗೆ ಗಂಗೆಬಾವಿ ಕ್ರಾಸ್ ಎನ್ ಎಚ್ ಹತ್ತಿರ ಅವನ ಮೇಲೆ ಅಸಾಲ್ಟ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದರು.
ಲೋಗೋ ದಿಗ್ವಿಜಯ್
ಆ ನಂತರ ಇಮಿಡಿಯೇಟ್ಲಿ ಎಲ್ಲ ಸೀನಿಯರ್ ಆಫೀಸರ್ಸ್ ಅಲ್ಲಿ ಹೋಗಿ ಆ, ಎಲ್ಲ ಟೆಕ್ನಿಕಲ್ ಸ್ಟಾಫ್ ಕರೆಸಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರು.
ಆ ಕನ್ನಡ ಲೋಗೋ ಟಾಡ್ದ.
ಮತ್ತು ಇಮಿಡಿಯೇಟ್ಲಿ ಮೂರು ನಾಲ್ಕು ಟೀಮ್ ರಚನೆ ಮಾಡಿ ಅದು ಬೇರೆ ಬೇರೆ ಕಡೆ ಕರೆಸಿದ್ದು. ಈ ಎಲ್ಲ ಆರೋಪಿಗಳಿಗೆ ಫಾಲೋ ಮಾಡ್ತಾ ಇದ್ದೀವಿ. ಇವರು ಬೇರೆ ರಾಜ್ಯಕ್ಕೆ ಕೂಡ ಹೋಗಲಿಕ್ಕೆ ಮಾಹಿತಿ ಇತ್ತು. ಮತ್ತು ಎಲ್ಲ ಮಾಹಿತಿ ಮಾಡಿ ಆ, ಇವತ್ತು ಆ, ಬೆಳಗ್ಗೆ ಎಲ್ಲ ಜನ, ಟೋಟಲ್ ಐದು ಜನ ಅರೆಸ್ಟ್ ಆಗಿದ್ದರು. ಇಲ್ಲಿ ಇಬ್ಬರು ಜನ ನಾಗರಾಜ್ ಮತ್ತು ಅಶ್ರಫ್, ಈ ಇಬ್ಬರು ಜನ ಕೊಂಡಜಿ ಕ್ರಾಸ್ ಆಟೋ ಲಿಮಿಟ್ ಸ್ಟೇಷನ್ ಅಲ್ಲಿ ಬರುತ್ತೆ, ಅಲ್ಲಿ ಅರೆಸ್ಟ್ ಆಗಿದ್ದರು. ಅರೆಸ್ಟ್.
ಆ ಆಡಿಯೋವನ್ನ ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. ತನಿಖೆಯಲ್ಲಿ ಇನ್ನಷ್ಟು ಮಾಹಿತಿ ತಿಳಿದು ಬರಬೇಕಿದೆ. Suresh Yaligara, nine live news, Shiggavi.